ಸ್ವಲ್ಪ ಕಿರಿಕು ಗುರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ ಬೀಳೋಲ್ಲ ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫೈಲ್ ಗಿಲ್ ಅಂತ ಇಲ್ಲ ಮನೆ ಫೈಲ್ ಇಟ್ಕೊಂಡು.
ದೂರ ಉಂಟಾ ಲಕ್ಷ್ಮೀನಗರ?
ಅದು ಇದು ತುಳುಪಡ್ತಾರೆ ಆಗುತ್ತಲ್ಲ, ಬರ್ಲಿಕ್ಕೆ ಗೊತ್ತಾಗುತ್ತೆ.
ನಡ್ಕೊಂಡವ ಮೂರು ದೂರ ಉಂಟಾ?
ಹಾಂ, ಎರಡು ಮಕ್ಕಳಿದೆ, ಮೂರು ಮಕ್ಕಳಿದೆ. ಇದು ಸಿಚುವೇಶನ್.
ಒಂದು ಎರಡು ಮೂರು ಕಿಲೋಮೀಟರ್ ಉಂಟು.
ಹಾಂ, ಓಕೆ ಅಂತ ಅವ್ರ ಹತ್ರ
ಹಾಂ, ಬಸ್ ಉಂಟಾ?
ಬಸ್ ಬರುತ್ತೆ ಇಲ್ಲಿಗೆ. ವೆಡ್ಡಿಂಗ್ ಪಾರ್ಟಿ
ಯಾವುದಿದೆ?
ಲಕ್ಷ್ಮೀನಗರ ಹೋಗ್ತಾನ ಕೊಡಗು ಹೋಗ್ತಾನೆ, ಲಕ್ಷ್ಮೀನಗರ ಹೋಗ್ತಾನೆ. ಒಂಚ ಹೋಗ್ತೀನಿ ಅಂತ ಕಟ್ಟದು ಹೋಗ್ಪಿನ.
ಹಾಂ, ಒಂದು ಬಸ್ ಇಲ್ಲಿ.
ಓ, ಇದು ಒಂಜಾಣ ಗಂಟೆ.
ಎಕ್ಸ್ಕ್ಯೂಸ್ ಮೀ, ನಮಸ್ತೆ.
ಹ್ಞೂ,
ಇದು ಡಿಜಿಟಲ್ ಆಫೀಸಿಂದ ಬಂದಿದ್ದು ನಾವು. ಎಂತಂತ ಹೇಳಿದ್ರೆ, ಇದೀಗ ಗೃಹಲಕ್ಷ್ಮಿ ಯೋಜನೆ ಈಗ ಬಂದಿತ್ತಲ್ಲ, ಗೌರ್ಮೆಂಟಿಂದ ಸ್ಕೀಮ್ ಬಂದಿತ್ತಲ್ಲ, ಅದ್ರ ಸರ್ವೆ ಮಾಡ್ತಾ ಇತ್ತು ನಾವು ಇಲ್ಲೆಲ್ಲ.
ಹೌದು.
ಅಂತ ಹೇಳಿದ್ರೆ ಉಡುಪಿ ಉಡುಪಿಯಿಂದ ನಮ್ಮ ಬೇರೆ ಕಡೆ ಜನ ಇದ್ದಾರೆ. ಇಲ್ಲಿ ಮಲ್ಪೆ, ಊಡೆ, ಕೆಮ್ಮಣ್ಣು ಮತ್ತೆ ಈ ಕಡೆ ಎಲ್ಲ ನಾವೇ ಮಾಡ್ತಾ ಇದ್ವಿ. ನೋಡಿ ಒಂದ್ಸಲ ಅಪ್ಲಿಕೇಶನ್ ಫಾರ್ಮ್ ನೋಡಿ.
ಫಾರ್ಮ್ ಅದು
ನಮ್ಮದು ಇಲ್ಲಿ ಅಲ್ಲಲ್ಲ ಮಾರ್ರೆ, ನಮ್ಮದು ಉಡುಪಿ ಆಯಿತು.
ಹ್ಮ್ ಹಾಂ, ಅಲ್ಲಿ ಅಲ್ಲಿ ದಿವಾಕರ್ ನೋಡ್ತಾರೆ, ದಿವಾಕರ್ ಅಂತ ಒಬ್ರು ಬರ್ತಾರೆ, ಅವ್ರು ನೋಡ್ತಾರೆ.
ಅಲ್ಲಿ ಬೇರೆ ಬೇರೆಯವರು
ಏನಂತ ಹೇಳಿದ್ರೆ ಸವಲತ್ತು ಏನಿದೆ ಅಂತಂದ್ರೆ, ಮ್ಯಾರಿಡಾ ನೀವು?
ಅಲ್ಲ, ಮ್ಯಾರಿಡ್ ಆಗಿಲ್ಲ.
ನೀವು ಮ್ಯಾರಿಡಾ ಸರ್?
ಇಲ್ಲ ಇಲ್ಲ, ನಮ್ಗಾಗಿಲ್ಲ.
ನೀವು ಮ್ಯಾರಿಡಾ? ಮದುವೆ ಆಗಿದೆಯಾ? ಹಾಂ, ಮದುವೆ. ಮತ್ತೆ ಮನೆಯಲ್ಲಿ ಯಾರು ಇರೋದು? ನಿಮ್ದು ಇದೇ ಊರಾ? ಯಾರು ಇರೋದು ಮನೆಯಲ್ಲಿ?
ಅಮ್ಮ,
ಹಾಂ ಹಾಂ. ಈಗ ನೀವೀಗ ಎರಡು ಸಾವಿರ ಬರ್ತದೆ ಅಂತ ಬಂದಿದೆಯಲ್ಲ ಗೌರ್ಮೆಂಟಿಂದ, ಬರ್ತಾ ಇದೆಯಾ ನಿಮ್ಗೆ ಹಣ ಬರ್ತಾ ಇದೆಯಾ? ತಾಯಿ ಹೆಸರಿಗೆ ಬಂದಿದೆಯಾ? ಬಂದ್ ಇನ್ನೂ ಬಂದಿಲ್ಲ?
ಹಾಕಿರ್ಲಿಕ್ಕಿಲ್ಲ ಏನು ಬಹುಶಃ ಅವರು.
ಅಪ್ಲಿಕೇಶನ್ ಹಾಕ್ಲಿಲ್ಲ ಇನ್ನು? ನಿಮ್ಮ ಹೆಸರು ಹೇಳಿ.
ವಿಕ್ರಮ್ ಮುಂದೆ
ಆ ಬುಕ್ಕಲ್ಲೇ ಕಾರಲ್ಲಿ ಬಿಟ್ಟು ಬಂದು ಅಂತ. ಹ್ಞೂ ವಿಕ್ರಮ್, ಏನು ಹೇಳಿದ್ರಿ ಸರ್ ಇದು?
ಮುಂದೆ.
ಗೃಹಲಕ್ಷ್ಮಿ ಯೋಜನೆ ಅಂತ ಗೌರ್ಮೆಂಟಿಂದ ಬಂದಿತ್ತಲ್ಲ, ಅದೇ ಈಗ ನಾವು ಸೇವಾ ಕೇಂದ್ರದಿಂದ ಬಂದಿರೋದು. ಏನಾಗಿದೆ ಅಂತಂದ್ರೆ ಈಗ ಪ್ರತಿ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಬರ್ತದೆ ಅಂತ ಇದೆಯಲ್ಲ, ಈಗ ಅದೀಗ ಎರಡು ಸಾವಿರ ರೂಪಾಯಿ ಬರ್ತದೆ.
ಹೌದು ಹೌದು.
ಬಂದ್ರೆ ಒಂದು ಇದೀಗ ಅದು ಪ್ರೊಸೆಸ್ ಆಗ್ಲಿಕ್ಕೆ ಆರು ತಿಂಗಳು ಹೋಗ್ತದೆ, ಅಷ್ಟು ಬೇಗ ಆಗುದಿಲ್ಲ ಅದು.
ಹಾಂ,
ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದೀಗ ಮನೆ ಮನೆಗೆ ಸರ್ವೆ ಮಾಡ್ತೀವಲ್ಲ, ಮಾಡಿ ನಾವೀಗ ಎಷ್ಟು ಜನರಿಗೆ ಸವಲತ್ತು ಸಿಗ್ತದೆ ಫಲಾನುಭವಿಗಳಿಗೆ ಅವ್ರಿಗೆ ಕೊಡ್ಬೇಕಲ್ಲ, ಅದು ನಮ್ಗೆ ಅರ್ಜೆಂಟ್ ಇದೆ.
ಹೌದು.
ಯಾಕಂದ್ರೆ ಒಂದು ತಿಂಗಳೊಳಗಡೆ ಈ ಸರ್ವೆ ಮುಗಿಬೇಕು.
ನಂಬಿದ್ರೆ ಮಾತ್ರ
ನಮ್ಗೆ ಸಾಧಾರಣ ನಾಲ್ಕು ಸಾವಿರ ಮನೆ ಬಂದಿದೆ ಅಂದ್ರೆ ನಾವು ಇಲ್ಲಿ ಅಲ್ದಾಡ್ಬೇಕು, ಇನ್ನು ಮನೆ ಮನೆಗೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತದಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತೇವೆ ಅಂತಂದ್ರೆ ಈ ಇಲ್ಲೆಲ್ಲ ಸರ್ಕಲ್ ಅಲ್ಲಿ ಯಾರ್ಯಾರಿದ್ದಾರೆ ಅವ್ರನ್ನ ಹಿಡಿದು ಅವ್ರದ್ದು ಅಡ್ರೆಸ್ ತಗೊಂಡು ಅವರಿಗೆ ಸವಲತ್ತು ಕೊಟ್ಬಿಡ್ತೇವೆ. ಇನ್ನೊಂದು ವಿಚಾರ ಅಂತಂದ್ರೆ ನಿಮ್ಮ ಮದುವೆ ಆಗ್ಲಿಲ್ಲಲ್ಲ, ತಾಯಿಗೀಗ ಹಣ ಬರ್ತಾ ಇದೆ ಬರ್ತಾ ಇಲ್ಲ ಅಂತ ತಾಯಿಗೆ ಗೊತ್ತಿದ್ಯಾ?
ಹಾಗೆ ಬರ್ತುಂಟು. ಹೌದು, ಮುಂಚೆ ಬರ್ತದೆ. ಹೌದು.
ಹಾ, ಅಲ್ಲಲ್ಲ, ಈಗ ಬರ್ತಾ ಇದೆಯಾ ಆಲ್ರೆಡಿ? ಇಲ್ಲಲ್ಲ, ಏನು ಪ್ರೊಸೆಸ್ ಆಗ್ಲಿಲ್ಲ ಅದು, ಆಗ್ಲಿಲ್ಲ.
ಇಲ್ಲ. ಹಾಗೆ.
ಅದಕ್ಕೆ ಏನ್ ಕೆಲಸ ಮಾಡು ಅಂತ ಹೇಳಿದ್ರೆ ನಿಮ್ದು ಅಕೌಂಟ್, ನಿಮ್ದು ಹೆಸರು ಹೇಳಿ, ನಿಮ್ಮ ಹೆಸರು ಹೇಗೆ ಹೇಳಿ, ನಿಮ್ದು ಇದು ಪಾನ್ ಕಾರ್ಡ್ ಇದೆಯಾ ನಿಮ್ಮ ಹತ್ರ? ನಿಮ್ದು ಇಲ್ಲೇ ಮಲ್ಪೆ ಅಲ್ಲ? ಗರಡಿ ಗರಡಿ ಮಧ್ಯೆ, ಸಾರಿ ಗರಡಿ ಮಧ್ಯೆ ಅಲ್ಲ. ಈಗ ಏನು ಗೊತ್ತಾ, ಯಾರಿಗೆ ಹೇಳಲಿಕ್ಕಿಲ್ಲ ಆಯ್ತಾ.
ಹೌದು.
ಅಂತ ಹೇಳಿದ್ರೆ ಈ ಎರಡು ಸಾವಿರ ಇವ್ರದ್ದು ತಾಯಿ ಹೆಸರು, ತಾಯಿ ಅಡ್ರೆಸ್, ತಾಯಿ ಫೋನ್ ನಂಬರೇ ಇರುತ್ತೆ ಅಲ್ಲ, ತಾಯಿದ ಅಡ್ರೆಸ್ ಇರುತ್ತೆ. ಮೊಬೈಲ್ ಇದು ಬ್ಯಾಂಕ್ ಅಕೌಂಟ್ ನಂಬರ್ ಇದೆ ನಿಮ್ಮದು?
ಇಲ್ಲ ಮಾರ್ರೆ.
ಫೋನ್ ನಂಬರ್ ಬ್ಯಾಂಕಿಗೆ ಲಿಂಕ್ ಆಗಿದೆ ಫೋನ್ ನಂಬರ್ ಯಾವ್ದಾದ್ರು ಇದೆ ನಿಮ್ಮ ಹತ್ರ?
ಇಲ್ಲ, ಬೇರೆ ಉಂಟು.
ಬೇರೆ ಉಂಟಾ?
ಹೌದು.
ಅಂದರೆ ಯಾರ ಅಕೌಂಟಿಗೆ ಹೋಗುತ್ತೆ ಅದು?
ಅದು ನಮ್ಮ ಮನೆಯಲ್ಲಿ.
ನಿಮ್ಮ ಬ್ಯಾಂಕ್ ಅಕೌಂಟ್ ಇಲ್ವಾ? ನಿಮ್ಮ ಸೊಸೈಟಿ ಅಕೌಂಟ್ ಆದರೂ ತೊಂದರೆ ಇಲ್ಲ.
ನಮ್ಮ ಇಲ್ಲ, ನಮ್ದಿಲ್ಲ, ಬೇರೆ ಉಂಟು ನಮ್ಮ ತಂಗಿ ತಂಗಿಯವರು.
ಹಾಂ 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 ಏನು ಗೊತ್ತಾ ಕತೆ ಏನು ಗೊತ್ತಾ, ಈಗ ಹೆಸರು ಮಾತ್ರ ತಾಯಿದಷ್ಟೇ, ಹಣ ತಿಂಗಳು ತಿಂಗಳು ಬರೋದು ನಿಮ್ಮ ಅಕೌಂಟಿಗೆ.
ಹಾಂ,
ಅಂದರೆ ಅಕೌಂಟ್ ನಂಬರ್ ಮಾತ್ರ ಚೇಂಜ್ ಮಾಡಿ ಹಾಕ್ಲಿಕ್ಕೆ ಆಗ್ತದೆ.
ಹಾಗೆ.
ಬಟ್ ನೀವು ತಾಯಿ ಹತ್ರ ಹೇಳಲಿಕ್ಕಿಲ್ಲ, ತಾಯಿ ಹತ್ರ ಹೇಳಲಿಕ್ಕಿಲ್ಲ. ಅಕೌಂಟ್ ನಂಬರ್ ನಿಮ್ಮ ಫ್ರೆಂಡ್ಸ್ ಇರೋ, ನಿಮ್ಮ ಕ್ಲೋಸ್ ಫ್ರೆಂಡ್ಸು ಅಥವಾ ನಿಮ್ಮ ಖರ್ಚಿಗೆ ಕೊಡೋರು, ಆ ಥರ ಯಾರ್ದಾದ್ರು ಅಕೌಂಟ್ ನಂಬರ್ ಇದ್ರೆ ಹೇಳಿದ್ರು ಪರವಾಗಿಲ್ಲ.
ಹಾಂ,
ಯಾರಾದ್ರೂ ಇದ್ದಾರೆ ನಿಮ್ಗೆ ತುಂಬ ದೋಸ್ತರು, ತುಂಬ ಫ್ರೆಂಡ್ಸು, ಅಥವಾ ತುಂಬ ನಿಮ್ಮ ಅಕೌಂಟ್ ಇಲ್ಲದೆ ಇದೆ ತೊಂದರೆ.
ಅಕೌಂಟ್.
ಹಾಂ, ಅಕೌಂಟ್ ನಂಬರ್ ಬೇಕು, ಯಾರ್ದಾದ್ರೂ ಇದ್ದರೆ ಕೊಡಿ. ನಿಮ್ಮದೇ ಬೇಕು ಅಂತಿಲ್ಲ, ಮತ್ತೆ ತಾಯಿಗೆ ಹೇಳ್ಬೇಡಿ ಆಯ್ತಾ.
ಹಾಂ, ಅಮ್ಮ ಮನೆಯಲ್ಲಿದ್ದಾರೆ.
ತಾಯಿಗೆ ಹೇಳಿ ಮನೇಲಿದ್ರೆ ಈಗ ತಾ ಅಮ್ಮನ ಅಕೌಂಟಿಗೆ ಹೋದ್ರೆ ಮತ್ತೆ ನಿಮ್ಗೆ ಸಿ ಹಾಂ
ಅಮ್ಮನ ಅಮ್ಮನಲ್ಲ, ಅಕ್ಕನ ಮಗಳನ್ನ.
ಅಕ್ಕನ ಮಗಳದ್ದ ಅದು ತಾಯಿ ಗೊತ್ತಾಗೋದಿಲ್ವಾ?
ಹೌದು, ಗೊತ್ತಾಗುದು.
ಗೊತ್ತಾಗೋದಿಲ್ಲಲ್ಲ. ಹಾಂ, ಮತ್ತೆ ನಿಮಗೆ ನಮ್ಮ ನಮ್ಮ ಉದ್ದೇಶ ಏನು ಗೊತ್ತಾ, ನಿಮ್ಮ ಅಕೌಂಟಿಗೆ ಹಣ ಬಂದ್ರೆ ಅದು ನಿಮ್ಮ ಕೈಗೆ ಹಣ ಸಿಕ್ಕಿದ್ರೆ ಆಯ್ತು.
ಇಲ್ಲ. ಹ್ಞೂ.
ಹೆಂಗಸರಿಗೆ ಎಲ್ಲಿದ್ದಾದ್ರೂ ಸಿಗ್ತದೆ, ಸವಲತ್ತು ಕೊಡ್ತಾರೆ ಜನ. ಹಾ, ನಾವು ಗಂಡಸರಿಗೆ ಎಲ್ಲಿ ಸಾಯಿ?
ಈಗ ನಮ್ಮದು ಸರ್, ಈಗ ನಮ್ಮದು ಅಮ್ಮಂದು ಅಕೌಂಟು ನನ್ನ ಹೆಸರು ಮಾಡ್ಲಿಕ್ಕೆ ಆಗ್ತದಾ?
ಹಾ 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 ಅದೇನ್ ಗೊತ್ತಾ, ಅಕೌಂಟ್ ನಂಬರ್ ನಿಮ್ದಿದ್ರೆ ಹೆಸರು ಮತ್ತೆ ಡೀಟೇಲ್ಸ್ ಎಲ್ಲ ತಾಯಿದೆ, ಅದು ಗೌರ್ಮೆಂಟಿಗೆ ಗೊತ್ತಾಗೋದಿಲ್ಲ ಅದೆಲ್ಲ.
ಹಾಂ, ಓಕೆ. ಹಾಂ, ನಮ್ಮದು ಅಕೌಂಟಿಗೆ ಬರ್ತದೆ.
ನಿಮ್ ನಿಮ್ಮ ಅಕೌಂಟ್ ನಂಬರ್ ಕೊಟ್ರೆ ಅಥವಾ ನಿಮ್ಮ ಅಕೌಂಟ್ ನಂಬರ್ ಇರೋ ಮೊಬೈಲ್ ನಂಬರ್ ಇರೋ ಕೊಟ್ರೆ ಇದು ಅದಕ್ಕೆ ಬರುತ್ತೆ, ನೀವು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ, ತಿಂಗಳು ತಿಂಗಳು ಎರಡು ಸಾವಿರ ಬರ್ತದೆ.
ಹಾ, ಈ ನಂಬರಾ?
ಇದು ನಂಬರ್.
ಅಂತಾರೆ ಇವನನ್ನ ಗೋವಿಂದ, ಇವನ್ ನಂಬಿದ್ರೆ ಮಾತ್ರ.
ಪ್ರತಿ ತಿಂಗಳು ಬರ್ತದೆ ದುಡ್ಡು ಎರಡು.
ಪ್ರತಿ ತಿಂಗಳು ಪ್ರತಿ ತಿಂಗಳು ನಿಮ್ಮ ಅಕೌಂಟಿಗೆ ಹಣ ಬರ್ತದೆ. ಪ್ರತಿ ತಿಂಗಳು ಎರಡು ಸಾವಿರ ಬರ್ತದೆ. ಬಟ್ ನಿಮಗೆ ಬಂದಿದ್ದಂತೆ ನಿಮ್ಗೆ ಕನ್ಫರ್ಮ್ ಆಗ್ತದೆ. ಅಲ್ಲಿ ಫಸ್ಟ್ ಓ ಟಿ ಪಿ ಬರ್ತದೆ, ಆಮೇಲೆ ಅಕೌಂಟಿಗೆ ಹಣ ಬರ್ತದೆ. ನೀವು ಓ ಟಿ ಪಿ ಬಂದು ಹಣ ಬಂದ್ರೆ ನಿಮಗೆ ಬಂದಿದೆ ಅಂತ ನಿಮ್ಮ ಅಕೌಂಟಿಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಈಗ. ನಿಮ್ಮ ಮೊಬೈಲ್ ನಂಬರ್ ಹೇಳಿ. ನಿಮ್ಮ ಮೊಬೈಲಿಗೆ ಅಕೌಂಟಿಗೆ ಅವ್ರ ಅಕೌಂಟಿಗೆ ಹಣ ಬಂದ್ರು ನಿಮಗೆ ಮೆಸೇಜ್ ಬಂದಿರ್ತದೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಆಧಾರ್ ಕಾರ್ಡಿಗೆ ಲಿಂಕ್ ಆಗಿದೆ ಈ ನಂಬರ್ ನಿಮ್ದು? ಹಾ, ಆಧಾರ್ ಕಾರ್ಡಿಗೆ ಆಗಿದೆ ಅಲ್ಲ?
ಉಂಟು ಉಂಟು.
ಹಾ, ಹೇಳಿ ನಂಬರ್ ಹೇಳಿ. ಆಧಾರ್ ಕಾರ್ಡ್ ಜೆರಾಕ್ಸ್ ಏನಾದರೂ ಇದೆ ಕಿಸೆಯಲ್ಲಿ?
ಏನಿಲ್ಲ ಮಾರ್ರೆ.
ಆಧಾರ್ ಕಾರ್ಡ್ ನಂಬರ್ ಗೊತ್ತಿದೆಯಾ? ಇಲ್ಲಲ್ಲ? ಸರಿ.
ಅದೇ ಡಾಕ್ಯುಮೆಂಟ್ ಎಲ್ಲ ಬೇಕಲ್ಲ ಅದೆಲ್ಲ.
ಆ ಡಾಕ್ಯುಮೆಂಟ್ ಕೊಟ್ರೆ ಎಲ್ಲ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಟೆನ್ಷನ್ ಇಲ್ಲ ಅಣ್ಣ.
ಹ್ಞೂ
ಡಾಕ್ಯುಮೆಂಟ್ ಕೊಟ್ರೆ ನಿಮ್ಗೆ ತಿಂಗಳ ತಿಂಗಳು ಎರಡು ಸಾವಿರ ರೂಪಾಯಿ ಧರ್ಮಕ್ಕೆ ಯಾರು ಕೊಡ್ತಾರೆ?
ಹಾಂ, ತಾಯಿದು ಡಾಕ್ಯುಮೆಂಟ್ ಕೊಡಲಿಕ್ಕೆ.
ತಾಯಿದ ಡಾಕ್ಯುಮೆಂಟ್ ಅಂದ್ರೆ ಹೇಳಲಿಕ್ಕಿಲ್ಲ.
ಹಾಂ
ಹೇಳಿದ್ರೆ ಮತ್ತೆ ನಿಮಗೂ ರಿಸ್ಕ್ ಆಗ್ತದೆ, ನಮಗೂ ರಿಸ್ಕ್ ಆಗ್ತದೆ ರಿಸ್ಕ್ ಆಗ್ತದೆ.
ಹಾಂ, ಗೊತ್ತು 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 ಗೊತ್ತಾಯ್ತು.
ಏನಕ್ಕೆ ಹಾ ಏನಕ್ಕಂತ ಹೇಳಿದ್ರೆ ನಾವು ಮನೆ ಮನೆ ಸುತ್ತಾಡೋದು ತಪ್ತದಲ್ಲ ನಮ್ಗೆ, ಅದಕ್ಕೋಸ್ಕರ.
ಹಾಂ, ಅದೇ ವಿಜಯ್, ನಿಮ್ದೊಂದು ಮಾಡ್ಲಿಕ್ಕಿತ್ತಲ್ಲ, ನಿಮ್ಮದು ದುಡ್ಡು ಯಾರಿಗೆ ಬರ್ತದೆ?
ನಮ್ದು ಅಮ್ಮಂಗೆ ಬರೋದು.
ನಿಮ್ಗೆ ಮಾಡ್ಬೋದಲ್ಲ?
ಅವ್ರು ಅಲ್ಲ, ನಿಮ್ದು ಮಾಡ್ಲಿ. ನಿಮ್ದು ಯಾವ್ದು ಯಾವ ಊರು ಬರ್ತದೆ ನಿಮ್ದು?
ನಮ್ದು ಕುಂದಾಪುರ.
ಅಯ್ಯ,
ನಮ್ಗೊಂದು ಆಚೆ ಕಡೆ ಯಾರು ಇದ್ರೆ ಹೇಳಿ, ಓಕೆನಾ? ಯಾಕಂದ್ರೆ ನಾನು
ಕುಂದಾಪುರ ಸಂತೋಷ ಅಲ್ಲ? ಹಾ, ಸಂತೋಷ ಅಂತ ಬರ್ತಾರೆ ಅಲ್ಲಿ.
ಆ ಸಂತೋಷ ಗಡ್ಡ ಇದೆಲ್ಲ ಬಿಳಿ.
ಹಾ, ದಡ್ಡೆ. ಹಾ, ಅವರೇ ಅವರೇ ಬರ್ತಾರೆ. ಅವರು ಡಿಜಿಟಲ್ ಆಫೀಸಲ್ಲಿ ಈ ಸಲ ಸರ್ವೆ ಹೋಗಿದ್ದಾರೆ ಅವರು.
ಒಳ್ಳೆ ಹುಡುಗ ಅವನು.
ನಂಬರ್ ಕೊಡ್ತೀವಿ.
ಹಾ, ನಂಬರ್ ಹೇಳಿ ಸರ್.
ಅವ್ರದ್ದು ಮಾಡಿಸಿ ಒಂದು ನೀವು.
ಹಾ.
ಈಗ ನಿಮಗೆ ಮುಕ್ಕಾಲು ಗಂಟೆಯಲ್ಲಿ ಅವ್ರಿಗೊಂದು ಫೋನ್ ಮಾಡಿ ಹೇಳಿ. ಮುಕ್ಕಾಲು ಗಂಟೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಗೆ ಒಂದು ಓ ಟಿ ಪಿ ಬರ್ತದೆ ಈ ನಂಬರಿಗೆ. ಇದೇ ನಂಬರ್ ಅಲ್ಲ?
ಹಾಂ, ಹೌದು ಹೌದು ಹೌದು.
ಇದೇ ನಂಬರ್ ಲಿಂಕ್ ಆಗಿದೆಯಲ್ಲ ಆಧಾರ್ ಕಾರ್ಡಿಗೆ? ಹಾಂ, ಈ ನಂಬರ್ ತಗೊಂಡ್ರಲ್ಲ?
ಹೌದು ಹೌದು.
ಓಕೆ, ಈ ಇದೇ ನಂಬರ್ ಕೊಟ್ಟಿದ್ದೆ, ಇದೇ ಫೋನಲ್ಲಿ ಇದೇ ನಂಬರಾ ಈಗ ಕೊಟ್ಟಿದ್ದು?
ಹಾಂ, ಉಂಟು ಉಂಟು, ಹೌದು ಹೌದು.
ಸರಿ, ಈಗ ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಇದಕ್ಕೆ ಓ ಟಿ ಪಿ ಬರ್ತದೆ.
ಹಾಂ
ಓ ಟಿ ಪಿ ಬಂದ ತಕ್ಷಣ ತಿಂಗಳ ತಿಂಗಳ ನಿಮ್ಗೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಜಮಾ ಆಗ್ತದೆ. ಬಟ್ ತಾಯಿಗೆ ಹೇಳ್ಬಾರ್ದು ನೀವು.
ಹಾಂ, ಆಯ್ತು.
ತಾಯಿಗೆ ಹೇಳಿದ್ರೆ ಮತ್ತೆ ನಿಮಗೂ ರಿಸ್ಕ್ ಆಗ್ತದೆ, ನನಗೂ ರಿಸ್ಕ್ ಆಗ್ತದೆ. ಓಕೆ, ಆದರೆ ಇನ್ನೂರು ರೂಪಾಯಿ ಕೊಡ್ಬೇಕಾಗ್ತದೆ ಆಯ್ತಾ?
ಹ್ಞೂ
ಇನ್ನೂರು ರೂಪಾಯಿ ಏನಾದರೂ ಅಡ್ಜಸ್ಟ್ ಮಾಡಿ ಕೊಟ್ಟರೆ ನೀವು ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಪಕ್ಕ ಬರುತ್ತೆ ನಿಮಗೆ. ಯಾಕಂದ್ರೆ ಗೌರ್ಮೆಂಟ್ ಇದಲ್ಲ ಇದು, ತೊಂದರೆ ಟೆನ್ಷನ್ ತಗೊಳ್ಳುವಂಥದ್ದು ಏನಿಲ್ಲ.
ಹ್ಞೂ.
ಹ್ಞೂ, ಗೌರ್ಮೆಂಟ್ ಸ್ಕೀಮ್ ಮನೆ ಮನೆಗೆ ಹೋಗೋ ರಿಸ್ಕ್ ಯಾರ ಹತ್ರ ತೊಗೊಂಡು ಕೊಟ್ಟರು ಪರವಾಗಿಲ್ಲ. ಇನ್ನೂರು ರೂಪಾಯಿ ನೀವು ಕೊಟ್ಟರೆ ಸೆಟ್ಲ್ ಆಗ್ತದೆ, ತೊಂದರೆ ಇಲ್ಲ.
ಡಾಕ್ಯುಮೆಂಟ್ ಎಲ್ಲ ಅಪ್ ಹೋಗುತ್ತೆ.
ಇಲ್ಲ ಮಾರ್ರೆ.
ಡಾಕ್ಯುಮೆಂಟ್ ಮೂವ್ ಆಗುತ್ತೆ. ಇಲ್ಲ ಅಂದ್ರೆ ಪ್ರೊಸೆಸ್ ಆಗಲಿಕ್ಕೆ ಪ್ರೊಸೆಸ್ ಆಗ್ಲಿಕ್ಕೆ ಆರು ತಿಂಗಳು ಒಂದು ವರ್ಷ ಹೋಗ್ತದೆ ಸ್ವಾಮಿ.
ಡೈರೆಕ್ಟ್ ಹೋಗುದಾದ್ರೆ ತುಂಬ
ಡೈರೆಕ್ಟ್ ಹೋಗುದು ಅಂದ್ರೆ ಸುಲಭ ಇಲ್ಲ. ನಾವಂದ್ರೆ ಪಾಪದವರು ಬಡವರು ಯಾರಿದ್ದಾರೆ ಅಂತ ನೋಡಿ ನೋಡುದಷ್ಟೇ.
ಇಲ್ಲ ಮಾರ್ರೆ, ಮತ್ತೆ ಮತ್ತೆ ಸಿಗ್ತೇವೆ.
ಹ್ಮ್ ಇನ್ನೂರು ರೂಪಾಯಿ ಎಲ್ಲಾದ್ರೂ ಅಡ್ಜಸ್ಟ್ ಮಾಡಿ, ಇನ್ನೂರು ರೂಪಾಯಿ ಅಡ್ಜಸ್ಟ್. ಅದೊಂದು ಬೇರೆ ನಮ್ಗೆ ಸ್ವಂತಕ್ಕಲ್ಲ ಅದು. ನೂರು ರೂಪಾಯಿ ಅಪ್ಲಿಕೇಶನ್ ಫಾರ್ಮ್ ಹೋಗ್ತದೆ, ನೂರು ರೂಪಾಯಿ ನಮ್ಗೆ ಡೈಲಿ ಖರ್ಚು ಹೋಗ್ತದೆ ನಮ್ದು ಅಲ್ವಾ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಮತ್ತೆ ಧರ್ಮಕ್ಕೆ ಎರಡು ಸಾವಿರ ರೂಪಾಯಿ ಎಲ್ಲಿಂದ ಬರ್ತದೆ ಹೇಳಿ?
ಹೇಳು.
ಏನಾದರೂ ಮಾಡಿ, ಯಾರ ಹತ್ರ ಆದ್ರೂ ಕೇಳಿ ಅಲ್ಲ, ಒಂದು ಫೋನ್ ಮಾಡಿ ಅಂತ ಹೇಳಿ ಒಂದು ಎರಡು ಸಾವಿರ ಇನ್ನೂರು ರೂಪಾಯಿ ಕೊಡಿ, ನಾಳೆ ಕೊಡ್ತೇನೆ.
ಹದಿನೈದರಿಂದ ಹೇಳ್ತಿದ್ದು ಗೌರ್ಮೆಂಟ್ ಅವರು, ಟಿ ವಿಲೆಲ್ಲ ಬರ್ತಿತ್ತು ಹದಿನೈದರಿಂದ ಸ್ಟಾರ್ಟ್ ಮಾಡಿ.
ಹೌದು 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 ಹದಿನೈದರಿಂದ ಹದಿನೈದರಿಂದ ಹದಿನೆಂಟು ತಾರೀಕು ಒಳಗಡೆ ನಿಮ್ಮ ಅಕೌಂಟಿಗೆ ಬರುತ್ತೆ.
ಅದು ಅಲ್ಲ, ಇನ್ನೂರು ರೂಪಾಯಿ ಕೊಟ್ಟರೆ ಸ್ವಲ್ಪ ಸ್ಪೀಡ್ ಆಗಿ ಬೇಗ ಹೋಗುತ್ತೆ.
ಇನ್ನು ಆಗುತ್ತೆ, ಸ್ಪೀಡ್ ಆಗುತ್ತೆ.
ನಮಗೊಂದು ಮಾಡಿಕೊಡಿ ಮಾರ್ರೆ.
ಯಾರಿಗಾದ್ರೂ ಫೋನ್ ಮಾಡಿ ಒಂದು ಇನ್ನೂರು ರೂಪಾಯಿ ಕೇಳಿ, ಎಷ್ಟು ಇನ್ನೂರು ರೂಪಾಯಿ ಅರ್ಜೆಂಟ್ ಹೇಳಿ ಅಂತೇಳಿ.
ನಿಮ್ ದಿನೇಶ್ ಅಂತ ಬರ್ತಾರಂತ.
ಅದು ಪರಿಚಯ ಇತ್ತಲ್ಲ ಇವರಿಗೆ.
ಹೌದು, ದಿನೇಶ್ ಅಂತ ಪರಿಚಯ ಇತ್ತಾ?
ಬರ್ತದಲ್ಲ.
ಹಾಂ, ಬರ್ತದೆ ಬರ್ತದೆ, ಅಕೌಂಟಿಗೆ ಬರ್ತದೆ, ಅಕೌಂಟಿಗೆ ಖಂಡಿತ ಬರ್ತದೆ.
ಅದು ಗ್ಯಾರಂಟಿ, ಅದು ಗ್ಯಾರಂಟಿ.
ಅದ್ರ ಬಗ್ಗೆ ನೀವು ಟೆನ್ಷನ್ ತಗೊಳ್ಳೋದು ಬೇಡ. ಪ್ರತಿ ತಿಂಗಳು ಬರಬೇಕಾದ್ರೆ ಎಷ್ಟು ಇದಾಗಬೇಕು ಇನ್ನೂರು.
ನಾನು ಜಾಸ್ತಿ
ಅಂದ್ರೆ ನಾಳೆ ಬರ್ಲಿಕ್ಕೆ ಇದು ಮಾಡಿ ಆಯ್ತು. ಇದನ್ನ ಅಕೌಂಟಿಗೆ ಹಾಕೊಳ್ಳಿ, ಅವ್ರ ಹೆಸರು ಬರ್ಕೊಳ್ಳಿ. ಮನೆ address, Aadhaar card number link, ಅದೇ ನಂಬರ್ ಲಿಂಕ್ ಆಗಿದೆಲ್ಲ, ಆಧಾರ್ ಕಾರ್ಡ್ ಅಲ್ಲೆಲ್ಲ ಇದೆ, ಡೀಟೇಲ್ ಇದೆ.
ಹಾಂ, ಅದು
ಆ ನಂಬರ್ ತಗೊಂಡ್ರಲ್ಲ, ಇದೆಯಾ ನಿಮ್ಮ ಆಧಾರ್ ಕಾರ್ಡ್ ಬೇರೆ?
ನಮ್ಮ ಮನೆಯಲ್ಲಿ
ಮನೆದಾ ಉಂಟಾ ನಿಮ್ಮ ಹತ್ರ?
ನನ್ನ
ಮನೆಯಲ್ಲಿ ಉಂಟಾ? ಮನೆಯಲ್ಲಿ ಉಂಟಾ? ಮನೇಲಿ ಯಾರಿಗೆ ಫೋನ್ ಮಾಡಿದ್ರೆ ತೆಗಿತಾರ? ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹೇಳ್ಬೋದಾ ಯಾರಾದ್ರು?
ತೆಗೆದಿಲ್ಲ ತೆಗೆಯುದಿಲ್ಲ ತೆಗೆಯುದಿಲ್ಲ
ಹಾಂ, ಈಗ ತೆಗೆದಿಲ್ಲ, ಫೋನ್ ತೆಗೆದಿಲ್ಲ ಈಗ?
ಇಲ್ಲ.
ಅಲ್ಲ, ಅದೇ ಕಾರ್ಡ್ ಲಿಂಕ್ ಆಗಿದೆಯಲ್ಲ ನಿಮ್ದು ಆಧಾರ್ ಕಾರ್ಡ್?
ನಿಂಗೆ ನಿಂಗೆ
ಹಾಂ, ಅದು ಮತ್ತೆ ಕೇಳುವ.
ಲಿಂಕ್ ಪಕ್ಕ ಲಿಂಕ್ ಆಗಿದೆಯಲ್ಲ?
ಹಾಂ ಹೌದು.
ಹಾಂ, ಲಿಂಕ್ ಆಗಿ.
ಆಫೀಸಲ್ಲಿ ಹೋಗಿ ಮತ್ತೆ ಫೋನ್ ಮಾಡಿ.
ಹಾಂ, ಇವ್ರ ನಂಬರ್ ತಗೊಂಡ್ರಲ್ಲ ನೀವು?
ಹಾಂ, ತಗೊಂಡು
ನಿಮಗೆ ಇನ್ನೊಂದು ಮುಕ್ಕಾಲು ಗಂಟೆಯಲ್ಲಿ ನಿಮಗೆ ಓ ಟಿ ಪಿ ಬರ್ತದೆ, ಆಯ್ತಾ? ಹಾಂ ಹಾಂ, ಅದು ನಿಮ್ಮ ಹಣ ಎಲ್ಲಿ ಹೋಗುದಿಲ್ಲ, ಎರಡು ಸಾವಿರ ರೂಪಾಯಿ ಬಂದೇ ಬರ್ತದೆ.
ಅದು ಹೇಳಿದರೆ ಸಾಕು.
ಆ ಇರ್ಲಿ. ಮತ್ತೆ ಬೇರೆ ಯಾರಾದ್ರೂ ಇಲ್ಲಿ ಯಾರಾದರೂ ನಿಮ್ಮ ಪರಿಚಯದಲ್ಲಿ ನಿಮ್ಗೆ ತುಂಬಾ ಬೇಕಾಗುದವ್ರು ಯಾರಾದ್ರೂ ಇದ್ದಾರಾ
ಇದ್ದೀರಾ?
ಇಲ್ಲ, ಮತ್ತೆ ಸರ್.
ಇಲ್ಲಿ? ಹಾಂ, ಯಾರಾದ್ರೂ ಇದ್ರೆ ಸುಮ್ಮನೆ ಯಾ ನಮ್ಮ ಮನೆ ಮನೆಗೆ ಅಲ್ದಾಡೋದು ನಮಗೂ ತಪ್ತದ, ಅವರಿಗೂ ಈಸಿ ಆಗ್ತದೆ.
ಅವರಿಗೆ ಎರಡು ಸಾವಿರ ಸಿಗುತ್ತಲ್ಲ.
ಯಾರಾದ್ರೂ ಇದ್ದಾರೆ?
ಇಲ್ಲ ಮಾರ್ರೆ, ಇಲ್ಲಿ ಯಾರು ಇಲ್ಲ ಈಗ.
ಇಲ್ಲ.
ಮಧ್ಯಾಹ್ನ ಇರ್ತಾರೆ, ಸಾಯಂಕಾಲ
ಅಲ್ಲಿ ಇಲ್ಲಿ ಆಗ ಇದ್ದು ಇದ್ರೆ ಆಗಿತ್ತಲ್ಲ, ಮೂರು ಜನ ಯಾರು ಕುತ್ಕೊಂಡಿದ್ದು ಆಗಿತ್ತಲ್ಲ ನಾವು
ಹಾ,
ಸಾಯಂಕಾಲ ಸಾಯಂಕಾಲ.
ಅಲ್ಲಿಂದ ಬರುವಾಗ.
ಸಾಯಂಕಾಲ ಬರ್ತಾರೆ. ಎಂತ ಕೆಲಸ ಮಾಡೋದು ನೀವು?
ನಮ್ಮ ಎರಡು ಜನ.
ಎಲೆಕ್ಟ್ರಿಷಿಯನ್. ರಜೆನಾ ಇವತ್ತು?
ಹಾಂ
ಹಾಂ, ಸರಿ, ಅಡ್ಡಿಲ್ಲ, thank you. ಮತ್ತೆ ಸಿಗ್ತೇವೆ. ಇಲ್ಲಿ ಬನ್ನಿ ಸರ್.
ಅಚ್ಚಾ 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 ಇದು
ನಾವು ಈ ಫಾರ್ಮನ್ನು ತೋರಿಸಿ ನಿಮಗೆ ಈಗ ಬರ್ತದೆ ಅಂತ ಹೇಳಿದ್ವಿ.
ಹಾಂ ಹಾಂ
ನಿಮ್ಗೆ ಅರ್ಥ ಆಗಿದೆ ನಾವು ಏನು ಹೇಳಿದೀವಿ ಅಂತ, ನಿಮ್ಗೆ ಖಂಡಿತ ಅರ್ಥ ಆಗಿದೆ.
ಈಗ
ಅರ್ಥ ಆಗಿದೆ ಅಲ್ಲ? ಖಂಡಿತ ಅರ್ಥ ಅರ್ಥ ಆಗಿದೆ.
ಹಾಂ ಹಾಂ ಹೌದು
ಇನ್ನೂರು ರೂಪಾಯಿ ಕೊಟ್ರಿ, ನನ್ನನ್ನು ನಂಬಿ ನೀವು ಕೊಟ್ರಿ. ಆದರೆ ನಮ್ಮನ್ನೆಲ್ಲ ಇಲ್ಲಿ ಒಂದಷ್ಟು ಜನ ನೋಡ್ತಾ ಇದ್ದಾರೆ. ಈಗ ವಿಷಯ ನಿಜವಾದ ಮ್ಯಾಟ್ರು ಏನು ಅಂತಂದ್ರೆ, ನೀವು ಇನ್ನೂರು ರೂಪಾಯಿ ಕೊಟ್ಟಿದ್ದು ಎಲ್ಲಿಗೆ ಹೋಗೋದಿಲ್ಲ, ಖಂಡಿತ ವಾಪಸ್ ಸಿಗ್ತದೆ.
ವಿಜಯ್ ವಿಜಯ್
ಅದ್ರ ಜೊತೆಗೆ ಆಮೇಲೆ ನೀವು ಕೊಟ್ಟಂತ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ದೆ ಒಂದು ಸಾವಿರನೂ ಎಲ್ಲಿಗೆ ಹೋಗೋದಿಲ್ಲ.
ನಮ್ಮ ಪರಿಚಯ ಇಲ್ಲ ಅವರಿಗೆ. ನಾವು ಕರ್ಕೊಂಡು ಎಂತ ಆಯ್ತು, ನಾವು ಸ್ಟೇಷನ್ ಬಂದ
ನಾವು ನಿಮ್ಮನ್ನ
ನಾವು ಪಾಪ ಕುಡ್ಕ ಮಾರ
ತಮಾಷೆಗೋಸ್ಕರ ಮಾಡಿದ್ದು. ನಾವು ನ್ಯೂಸ್ ನೆಕ್ಸ್ಟ್ ಚಾನಲ್ ಇಂದ ಬಂದಿದ್ದು.
ದುಡ್ಡು ಅವು ಐನೂರು ರೂಪಾಯಿ ಕೇಳಿದ್ರು
ಕ್ಯಾಮರಾ ಕಾರಲ್ಲಿ ಇದೆ ನೋಡಿ.
ಹೌದು ಆಯ್ತು.
ಓಕೆ,
ಇನ್ನ ಈ ಕಡೆ
ನಿಮಗೆ ಇನ್ನೂರು ರೂಪಾಯಿ ವಾಪಸ್ ಕೊಟ್ಟಿದ್ವಿ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಯಾರಾದ್ರೂ ಬಂದು ಇನ್ನೂರು ರೂಪಾಯಿ ಕೊಟ್ಟು ಎರಡು ಸಾವಿರ ರೂಪಾಯಿ ಆಮಿಷ ಕೊಟ್ರೆ ನೀವು ಸಡನ್ಲಿ ಹೇಗೆ ಒಪ್ಕೊಂತೀರಿ?
ಹಾಂ ಹಾಂ
ಹಾಗೆ
ಈ ಅಪ್ಲಿಕೇಶನ್ ಸೈಬರಿಗೆ ಹೋಗಿ ಡೌನ್ಲೋಡ್ ಮಾಡಿದ್ರೆ ಸಿಗ್ತದೆ ಅಲ್ವಾ?
ಹಾಂ, ಅದೇ
ಹೌದು
ಯಾರು ಬೇಕಾದ್ರೂ ತಗೊಳ್ಬೋದು ಈ ಅಪ್ಲಿಕೇಶನ್.
ಹಾಗೆ ಹಾಗೆ.
ಅದಕ್ಕೆ ಜಾಗೃತಿ ಮೂಡಿಸ್ಲಿಕ್ಕೆ
ಅದಕ್ಕೋಸ್ಕರ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಈ ಗೌರ್ಮೆಂಟಿನ ಸವಲತ್ತುಗಳನ್ನ ಅದನ್ನೇ ಬಂಡವಾಳವಾಗಿ ಇಟ್ಕೊಂಡು ಜನರನ್ನು ಜನರನ್ನು ಮೋಸ ಮಾಡ್ಲಿಕ್ಕೆ, ಸಾಮಾನ್ಯ ಜನರನ್ನು ಮೋಸ ಮಾಡ್ಲಿಕ್ಕೆ ಜನ ಹೊಂಚಾಗ್ತಾ ಇರ್ತಾರೆ ಇವಾಗ.
ಕೆಲವರು ಮಾಡ್ತಾರೆ.
ಆ ಉದ್ದೇಶದಿಂದ ಜನರನ್ನ ಎಚ್ಚೆತ್ತುಕೊಳ್ಳುವ ಉದ್ದೇಶದಿಂದ ನಾವು ನ್ಯೂಸ್ ನೆಕ್ಸ್ಟ್ ಚಾನಲ್ ಇಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ತಮಾಷೆ ಆದ್ರೂ ಕೂಡ ಕಟು ಸತ್ಯ ಇದು. ಇನ್ನು ಮುಂದಾದ್ರೂ ಹುಷಾರಾಗಿರಿ. Thank you so much. ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಚಾನಲ್ ಮೇಲೆ ಇರಲಿ. ಓಕೆ ಸರ್, ನಾವು ಮಾಡಿದ್ದು ಕೇವಲ ತಮಾಷೆಗೋಸ್ಕರ ಮಾತ್ರ. ಯಾಕಂದ್ರೆ ಸಾಮಾನ್ಯ ಜನರು ಎಲ್ಲಿ ಮೋಸಕ್ಕೊಳಗಾಗ್ತಾರೆ ಅಥವಾ ಎಲ್ಲಿ ಅನ್ಯಾಯ ಆಗ್ತಿದೆ ಅಂತಂದ್ರೆ ನಮ್ಮ ನ್ಯೂಸ್ ನೆಕ್ಸ್ಟ್ ಚಾನಲ್ ಅಲ್ಲಿ ಹೋಗಿ ಈ ತರದ ಒಂದು ಸಣ್ಣ ಸಣ್ಣ ಕಾರ್ಯಗಳಲ್ಲಿ ಜನರಿಗೆ ಅರಿವನ್ನು ಮೂಡಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ನಮ್ಮ ನ್ಯೂಸ್ ನೆಕ್ಸ್ಟ್ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ನಿಲ್ಲಿಸ್ತಾ ಇದ್ದೇವೆ.
ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯ ಸುತ್ತು, ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ ಬೀಳೋಲ್ಲ ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು, ನಾವು ಸ್ವಲ್ಪ ಕಿರಿಕು ಗುರು. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಕಿರಿಕು ಗುರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.